ನಮಸ್ಕಾರ, ಅಲೆಮಾರಿ ಕಲಾವೆದಿಕೆ ಚಾನೆಲ್ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ಬಹಳ ದಿವಸಗಳಿಂದ ತಮ್ಗೆ ಹೇಳ್ತಾ ಬರ್ತಾ ಇದೆ, ನಾವೊಂದು ಕೈ ಕುಸ್ತಿಯ ಟೂರ್ನಮೆಂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಆ ಒಂದು ಟೂರ್ನಮೆಂಟಿನ ನಿಯಮಗಳೆಲ್ಲ ರೆಡಿ ಮಾಡಿದ್ದೀನಿ. ಅದನ್ನು ತಮ್ಮ ಮುಂದೆ ಒಂದು ಸಾರಿ ವ್ಯಕ್ತಪಡಿಸ್ತೀನಿ ಅಂತ ಹೇಳಿದ್ದೆ. ಆ ಸಮಯ ಈಗ ಬಂದಿದೆ. ಅದಕ್ಕಾಗಿ ನನಗೆ ಭಾಳ ಖುಷಿ ಆಗ್ತಾ ಇದೆ. ಸಮಸ್ತ ಕೈ ಕುಸ್ತಿ ವೀರರು ಅಂದರೆ ಕೊಪ್ಪಳ ಜಿಲ್ಲೆಯ ಮುಂಗೈ ಕುಸ್ತಿಗೆ ಆಟಗಾರರು, ಕಲಬುರಗಿ ಹಾಗೂ ಯಾದಗಿರಿ ಜಿಲ್ಲಾ, ತೆಲಂಗಾಣ ನಾರಾಯಣಪೇಟ ಜಿಲ್ಲೆಯ ಸಮಸ್ತ ಕರ್ನಾಟಕ ಹಾಗೂ ತೆಲಂಗಾಣ ಕೈಕುಸ್ತಿ ವೀರಾದಿ ವೀರರಲ್ಲಿ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕೈಕುಸ್ತಿಯನ್ನು ಒಂದು ಮೆಟ್ಟಿಲು ಮುಂದಕ್ಕೆ ತಗೊಂಡೋಗೋಣ ನಾವು ನೀವೆಲ್ಲರೂ ಸೇರಿ ಅಂತ ಹೇಳ್ತಾ, ಇವತ್ತಿನ ದಿವಸದಲ್ಲಿ ಆ ಒಂದು ಕೈಕುಸ್ತಿಯ ಪಂದ್ಯಾವಳಿಯ ನಿಯಮಗಳು ಏನೇನು ಮಾಡಿದ್ವಿ, ಏನೇನಿಲ್ಲ. ಒಬ್ಬರು ದೇವು ಅನ್ನೋರೊಬ್ಬರು ಸ್ಕೂಲ್ ಮಾಸ್ಟರ್ ಇರ್ತಾರೆ, ಅವರು ಬೆಂಗಳೂರಲ್ಲಿದ್ದಾರೆ. ಅವರು ಇವರು ಆಕಾಶ್ ಸಿವಿಲ್ ಇಂಜಿನಿಯರಿಂಗ್, ಇವರು ಇಬ್ಬರು ಸೇರಿಕೊಂಡು ಬೆಂಗಳೂರಲ್ಲಿ ಆ ಒಂದು ಕೈಕುಸ್ತಿಯ ಪಂದ್ಯಾವಳಿಯ ನಿಯಮಗಳನ್ನು ಸಿದ್ಧಪಡಿಸಿರ್ತಾರೆ. ಇವತ್ತಿನ ದಿವಸದಲ್ಲಿ ನಮ್ಮ ಚಿತ್ತಾಪುರಕ್ಕೆ ಒಂದು ಕಾರಣದ ನಿಮಿತ್ತ, ಮದುವೆ ಕಾರಣದ ನಿಮಿತ್ತ ಬಂದಿರ್ತಾರೆ. ಅದಕ್ಕಾಗಿ ಅವ್ರನ್ನ ಇಟ್ಕೊಂಡು ನಾವು ಇವತ್ತು ಸಂದರ್ಶನ ಮಾಡ್ತಾ ಇದ್ವಿ. ಈ ಒಂದು ಕೈ ಕುಸ್ತಿಯ ನಿಯಮಗಳು ಹೇಗೆ ಹೇಗಿರಬೇಕು, ಏನೇನಿರಬೇಕು ಅನ್ನೋದೆಲ್ಲ ಅವರೊಂದು ನಿಯಮಗಳು ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಜೊತೆಯಲ್ಲಿ ಸಂದರ್ಶನ ಮಾಡಿ ನಾವು ನೀವೆಲ್ಲರೂ ಅದನ್ನು ತಿಳ್ಕೊಳ್ಳೋಣ. ನಂತರ ನಿಮಗಾಗಿ ಒಂದು 1% 2% ಬಿಟ್ಟಿರ್ತೀವಿ. ಅದರಲ್ಲಿ ಏನಾದರೂ ಇದಿದ್ರೆ ಚೆನ್ನಾಗಿತ್ತು ಅಂತ ಅನಿಸ್ತಿತ್ತಂದರೆ ತಾವು ಕಾಮೆಂಟ್ಗಳ ಮೂಲಕ, ನಂತರ ಲೈಕ್ಗಳ ಮೂಲಕ ಈ ಒಂದು ಪಂದ್ಯಾವಳಿಗೆ, ಕೈಕುಸ್ತಿಯ ಪಂದ್ಯಕ್ಕೆ ಬೆಂಬಲ ನೀಡಬೇಕು. ನೀವು ಮಾಡುವಂಥ ಕಾಮೆಂಟ್ಗಳ ಕಾಮೆಂಟ್ ಬಾಕ್ಸ್ ತುಂಬೋಗಿರ್ಬೇಕು. ಲೈಕ್ ಮಾಡಿದರೆ ಲೈಕ್ ಮಾಡೋ ಪರಿಸ್ಥಿತಿಯನ್ನು ಕಂಡು ಆ ಲೈಕ್ ಬಾಕ್ಸೇ ಒಡೆದು ಹೋಗಿರ್ಬೇಕು. ಆ ರೇಂಜಿಗೆ ನಮ್ಮ ಪಂದ್ಯಾವಳಿಗೆ, ಅಂದರೆ ಕೈಕುಸ್ತಿ ಪಂದ್ಯಾವಳಿಗೆ ಬೆಂಬಲ ನೀಡಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಈ ಒಂದು ಪಂದ್ಯಾವಳಿಯ ನಿಯಮಗಳನ್ನು ಶುರು ಮಾಡೋಣ. ನಮ್ಮ ಜೊತೆ ಆಕಾಶ್ ಸಿರ್ವಾಟಿ ಚಿತ್ತಾಪುರ್ ಇವರು ನಮ್ಮ ಜೊತೆಯಲ್ಲಿದ್ದಾರೆ. ಅಲೆಮಾರಿ ಕಲಾವೆದಿಕೆ ಚಾನೆಲ್ಗೆ ಸಂದರ್ಶನ ನೀಡಲಿಕ್ಕೆ ಬಂದಿದ್ದಾರೆ, ಅವರಿಗೆ ಸ್ವಾಗತಿಸೋಣ. ನಮಸ್ಕಾರ ಆಕಾಶ್ ಅವರೇ.
ನಮಸ್ಕಾರ ಸರ್.
ತಾವು ಮತ್ತು ನಂತರ ದೇವು ಅನ್ನೋರು ಮಾಸ್ಟರ್ ಅಂದರೆ ತಮ್ಮ ಫ್ರೆಂಡೇ ಆಗಿರ್ಬೋದು, ಇಲ್ಲ ಗುರುಗಳಾಗಿರ್ಬೋದು.
ಹೌದು ಹೌದು ಹೌದು.
ಅವರು ನೀವು ಕಲಿತು ಬೆಂಗಳೂರಲ್ಲಿ ಇದನ್ನು ಸಿದ್ಧಪಡಿಸಿದ್ರಿ. ಆವಾಗಾವಾಗ ನಾನು ಭಾಳ ಸಾರಿ ತಮಗೆ ತೊಂದರೆ ಕೊಟ್ಟಿದ್ದೀನಿ. ಆದರೆ ನಮ್ಮ ಒಂದು ಮಾತಿಗೆ ಮನ್ನಣೆ ಕೊಟ್ಟು ನಂತರ ನಮ್ಮ ಒಂದು ಆಟದ ಮೇಲೆ, ಉತ್ತರ ಕರ್ನಾಟಕದ ಆಟದ ಮೇಲೆ, ಅಂದರೆ ಕೈ ಕುಸ್ತಿ ಆಗಿರ್ಬೋದು, ಮುಂಗೈ ಕುಸ್ತಿ, ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ಇದಿದೆ.
ಹ್ಞೂ, ಹೌದು
ಆದರೆ ಅವರು ಮತ್ತು ನಮ್ಮ ಈ ಕರ್ನಾಟಕದಲ್ಲಿ ಇದು ಯಾದಗಿರಿ ಕಲಬುರಗಿ ಭಾಗದಲ್ಲಿ ಕೈ ಕುಸ್ತಿ ಅಂತ ಕರೀತಾರೆ, ಅಲ್ಲಿ ಮುಂಗೈ ಕುಸ್ತಿ ಅಂತ ಕರೀತಾರೆ.
ಹೌದು.
ಇವರೆಲ್ಲರನ್ನು ತಮ್ಮ ಗಣನೆಗೆ ತೆಗೆದುಕೊಂಡು ನಾವು ಹೇಳಿದಂಥ ಒಂದು ಪಂದ್ಯಾವಳಿಯ ನಿಯಮಗಳನ್ನು ಸಿದ್ಧಪಡಿಸಿದಿರಿ. ಅದಕ್ಕಾಗಿ ತಮಗೆ ನಮ್ಮ ಚಾನೆಲ್ ವತಿಯಿಂದ, ನಮ್ಮ ಕೈಕುಸ್ತಿ ಆಟಗಾರರ ವತಿಯಿಂದ ಮೊದಲನೇದಾಗಿ ನಮ್ಮ ದೇವು ಅವರಿಗೂ ತಮಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೀವಿ. ಅದಕ್ಕಾಗಿ ಈ ನಿಯಮಗಳು ಏನೇನು ಮಾಡಿದ್ದೀರಿ, ಏನೇನಿಲ್ಲ ಅನ್ನೋದು ಸ್ವಲ್ಪ ನಮಗೆ ವಿವರಿಸಬೇಕು. ಅದಕ್ಕಾಗಿ ನಮ್ಮ ವೀಕ್ಷಕರು ಕಾಯ್ತಾ ಇದ್ದಾರೆ. ದಯಮಾಡಿ ಇದನ್ನು ಒಂದೊಂದಾಗಿ ತಿಳಿಸ್ತಾ ಬನ್ನಿ. ಈಗ ಒಂದೊಂದಾಗಿ ಮೊದಲನೇ ನಿಯಮಗಳು ಏನೇನಿದೆ ಇದರಲ್ಲಿ?
ಮೊದಲನೇದಾಗಿ ಇದರಲ್ಲಿ ಬರೋದು ಫಸ್ಟ್ ಗ್ರೌಂಡ್. ಗ್ರೌಂಡ್ ಯಾವ ಥರ ಮಾಡಬೇಕು, ಯಾವ ಥರ ಇರಬೇಕು, ಪ್ಲೇಯರ್ಸ್ ಎಷ್ಟು ಜನ ಇರಬೇಕು ಆ್ಯಂಡ್ ತೀರ್ಪುಗಾರರು ಎಷ್ಟು ಜನ ಇರಬೇಕು, ಅಲ್ಲಿ ಪ್ರೇಕ್ಷಕರಲ್ಲಿ ಕೂತ್ಕೊಳ್ಬೇಕು ಯಾವ ಥರ ಅಂತೇಳಿ ಎಲ್ಲ ನಿಯಮಗಳು ಇಲ್ಲಿ ಇದರಲ್ಲಿ ಬರುತ್ತೆ ಗ್ರೌಂಡಲ್ಲಿ.
ಹಾಂ ಹಾಂ ಹಾಂ
ಗ್ರೌಂಡಲ್ಲಿ ನಾನು ಪಕ್ಕದಲ್ಲೇ ಒಂದು ಫೋಟೋ ಹಾಕ್ತೀನಿ, ಅದರಲ್ಲಿ ನೀವು ನೋಡ್ಕೊಳ್ಳಿ, ಇಲ್ಲಿ ನಾನು ವಿವರಿಸ್ತೀನಿ.
ಹಾಂ ಓಕೆ.
ಗ್ರೌಂಡ್ ಅಂತಂದರೆ ಇಲ್ಲಿ ಒಳಾಂಗಣ ಅಂತೇಳಿ ಒಂದು ಸರ್ಕಲ್ ಹಾಕಿದ್ದೀನಿ. ಅದರಲ್ಲಿ ಒಳಾಂಗಣ ಅಂದರೆ ಅಲ್ಲಿ
ತಾವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ ಬಗಲಲ್ಲಿ ಬರ್ತಾ ಇದೆ ಒಳಾಂಗಣ ಹೇಗಿದೆ ಅನ್ನೋದು. ಹಾಂ, ಹೇಳಿ.
ಅದು ಒಳಾಂಗಣ ಅಂತಂದ್ರೆ ಒಂದು ಸರ್ಕಲ್ ಇದೆ, ಅದರಲ್ಲಿ ಇಬ್ರು ಪ್ಲೇಯರ್ಸ್ ಆಡ್ತಾರೆ. ಅದರಲ್ಲಿ ಉಸ್ಕಾಕಿರ್ತಾರಲ್ಲ ಅದರಲ್ಲಿ ಇಬ್ರು ಪ್ಲೇಯರ್ಸ್ ಯಾರು ಆಟ ಆಡ್ತಾರೆ, ಒಂದ್ ಟೀಮಿಂದ ಒಬ್ರು, ಇನ್ನೊಂದು ಟೀಮಿಂದ ಒಬ್ರು ಒಳಗಡೆ ನಿಂತಿರ್ತಾರೆ.
ಹಾಂ ಹಾಂ
ಇಬ್ರು ತೀರ್ಪುಗಾರರು ನಿಂತಿರ್ತಾರೆ ಅಲ್ಲಿ.
ಹ್ಞೂ
ಇನ್ನೊಂದು ಸರ್ಕಲ್ ಹಾಕಿದ್ದೀನಲ್ಲ, ಅಲ್ಲಿ ಒಂದ್ ಸೈಡ್ ಆಟಗಾರರು, ಒಂದ್ ಟೀಮ್ ಒಂದ್ ಸೈಡು, ಅದ್ರ ಅಪೋಸಿಟ್ ಇನ್ನೊಂದು ಟೀಮ್ ಕುಂತಿರುತ್ತೆ.
ಹ್ಞೂ ಹ್ಞೂ
ಅಲ್ಲಿ ಇಬ್ರು ರೆಫ್ರೀಸ್ ಇರ್ತಾರೆ, ಆ ಟೀಮ್ ಬಾಜು ಒಬ್ರು, ಈ ಟೀಮ್ ಬಾಜು ಒಬ್ರು, ಅಂದ್ರೆ ತೀರ್ಪುಗಾರರು. ಆ ಟೀಮ್ನಿಂದ ಯಾರು ಆಡ್ತಾರೆ ಅವ್ರನ್ನ ಕಳಿಸ್ತಾರೆ, ಈ ಟೀಮ್ನಿಂದ ಇವ್ರು ಯಾರು ಆಡ್ತಾರೆ ಅವ್ರನ್ನ ಒಳಗಡೆ ಒಳಾಂಗಣ ಒಳಗಡೆ ಕಳಿಸ್ತಾರೆ. ಇದು ಗ್ರೌಂಡಲ್ಲಿ.
ಹ್ಞೂ
ಈ ಕಡೆ ಸ್ಕೋರ್ ಬೋರ್ಡ್ ಅಂತ, ಅದೇ ಸ್ಕೋರ್ ಬೋರ್ಡ್ ಅಂದ್ರೆ ಮಾರ್ಕ್ಸ್ಗಳು ಹಾಕೋದು. ಇಲ್ಲಿ ಪಕ್ಕದಲ್ಲಿ ಲೆಫ್ಟ್ ಸೈಡ್ ಕುಂತಿರ್ತಾರೆ, ಇಲ್ಲಿ ಇಬ್ರು ಕುಂತಿರ್ತಾರೆ ಅಲ್ಲಿ. ಇಲ್ಲಿ ರೈಟ್ ಸೈಡ್ ಎಂಟ್ರಿ ಇರುತ್ತೆ, ಅದು ಒಂದು ಸರ್ಕಲ್. ಅದ್ರ ಒಂದು 3 ಫೀಟ್ ಬಿಟ್ಟು ಮತ್ತೊಂದು ಸರ್ಕಲ್ ಹಾಕಿರ್ತೀವಿ. ಅದು ಕಟ್ಟಿಗೆಯಿಂದ ದಾರೆಯಿಂದ ಕಟ್ಟಿ ಅಥವಾ
ಆಗಿರ್ಬೋದು. ಯಾವುದೇ ಒಂದು ಸುರಕ್ಷತೆಗೋಸ್ಕರ ಯಾವುದೇ ಇನ್ನೊಂದು ರೌಂಡ್ ಹಾಕ್ಕೊಳ್ಳೋದು.
ರೌಂಡ್ ಹಾಕಿರ್ತೀವಿ.
ಅಂದರೆ ಆ 3 ಫೀಟ್ಸ್ ಒಳಗಡೆ ಈ ಥರ ಯಾರು ಬರೋಂಗಿಲ್ಲ.
ಯಾರು ಎಂಟ್ರಿ ಇರಲ್ಲ ಅಲ್ಲಿ. ಅಲ್ಲಿ ಜಸ್ಟ್ ಗಾರ್ಡ್ಸ್ ಅಷ್ಟೇ ಇರ್ತಾರೆ.
ಹಾಂ, ಓಕೆ.
ಒಂದ್ 5 ಜನ ಗಾರ್ಡ್ಸ್ ಇಟ್ಟಿರ್ತೀವಿ.
ಹಾಂ
ಯಾರು ಒಳಗಡೆ ಬರ್ದೇ ಇರೋ ಹಾಗೆ ನೋಡ್ಕೊಳಕ್ಕೆ ಒಂದ್ 5 ಜನ ಗಾರ್ಡ್ಸ್ ಇಟ್ಟಿರ್ತೀವಿ, ಅಲ್ಲೊಬ್ರು ಅಲ್ಲೊಬ್ರು ಅಲ್ಲೊಬ್ರು.
ಹಾಂ
ಅದ್ರ ಸರ್ಕಲ್ ಹೊರಗಡೆ ಪ್ರೇಕ್ಷಕರು ಅಂದ್ರೆ ಈಗ ಟೀಮ್ ಅದು ಆಟ ನೋಡೋಕೆ ಬಂದಿರ್ತಾರಲ್ಲ ಜಾತ್ರೆಯಲ್ಲಿ, ಅವರು ಅಲ್ಲಿ ಕೂತ್ಕೊಳ್ಬೇಕು ಅಥವಾ ನಿಂತ್ಕೊಳ್ಬೇಕು, ಅಲ್ಲಿಂದ ನೋಡ್ತಾರೆ ಅವರು.
ಹಾಂ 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 ಓಕೆ.
ಒಳಗಡೆ ಯಾರಿಗೂ ಎಂಟ್ರಿ ಇರಲ್ಲ. ಎಂಟ್ರಿ ಹತ್ರ ಇಬ್ರು ಗಾರ್ಡ್ನ ಕೂಡಿಸಿರ್ತೀವಿ.
ಹ್ಞೂ
ಇನ್ನು ಮಿಕ್ಕಿದ 3 ಜನ ಗಾರ್ಡ್ಸ್ ಒಳಗಡೆ ಅಲ್ಲಿ 3 ಫೀಟ್ ಏನ್ ಬಿಟ್ಟಿರ್ತೀವಲ್ಲ, ಅಲ್ಲೊಬ್ಬ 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 3 ಜನ ಇರ್ತಾರೆ.
ಇದೆಲ್ಲ ಇದು ಗ್ರೌಂಡಿನ ನಿಯಮಗಳಿವೆಲ್ಲ.
ಮೈದಾನ, ಗ್ರೌಂಡ್, ಇದು ಗ್ರೌಂಡಿನ ನಿಯಮಗಳು.
ಹಾಂ ಹಾಂ.
ಮೈದಾನ,
ತದನಂತರ ಎರಡನೇದಾಗಿ
ಮೈದಾನದಲ್ಲಿ 5 ಜನ 3 + 2 ಸಿಬ್ಬಂದಿ ಇರ್ತಾರೆ. ಸಿಬ್ಬಂದಿ ಅಂದ್ರೆ ಗಾರ್ಡ್, ಅಂದ್ರೆ ಇಬ್ರು ಎಂಟ್ರಿ ಹತ್ರ ಇರ್ತಾರೆ, ಇನ್ನು 3 ಜನ ಅದು 3 ಫೀಟ್ ಏನ್ ಬಿಟ್ಟಿರ್ತೀವಲ್ಲ, ಅಲ್ಲೊಬ್ಬ ಅಲ್ಲೊಬ್ಬ 3 ಜನ ವ್ಯವಸ್ಥಾಪಕರು ಅಥವಾ ಅಲ್ಲಿರ್ತಾರೆ.
ವ್ಯವಸ್ಥಾಪಕರಂದಂಗೆ ಅಂತ ಹೇಳ್ಕೋಬೋದು. ಓಕೆ. ಹಾಂ
ಮೇನ್ ತೀರ್ಪುಗಾರರು ಒಳಾಂಗಣ ಒಳಗಡೆ ಅಲ್ಲಿ ಉಸ್ಕ್ ಹಾಕಿರ್ತಾರೆ. ಇಬ್ರು ಆಟ ಮೇನ್ ಆಗಿ ಆಟ ಆಡ್ತಿರೋರು ಅಲ್ಲಿ ಇಬ್ರು ಇರ್ತಾರೆ.
ಹಾಂ
ಟೀಮ್ ಹತ್ರ ಇಬ್ರು ಇರ್ತಾರೆ. ಒಂದ್ ಟೀಮ್ ಹತ್ರ ಇನ್ನೊಂದು ಟೀಮ್ ಹತ್ರ ಯಾರು ಆಡ್ತಾರೆ ಅವ್ರನ್ನ ಕಳ್ಸೋದು ಅವ್ರಿಗೆ ಅವ್ರಷ್ಟೇ.
ಹಾಂ ಎದುರುಗಡೆ ಕೂತಿರೋ ಟೀಮ್ನ ಹತ್ರ ಆ ಕಡೆ ಒಬ್ರು ಇರ್ತಾರೆ, ಈ ಕಡೆ ಒಬ್ರು ಇರ್ತಾರೆ.
ಈ ಕಡೆ ಒಬ್ರು ಇರ್ತಾರೆ ತೀರ್ಪು, ರೆಫ್ರೀಸ್.
ಹಾಂ, ಓಕೆ. ಅಂದರೆ 4 ಜನ ರೆಫ್ರೀಸ್ ಇರ್ತಾರೆ ಇದರಲ್ಲಿ.
ನಾಲ್ಕು ಜನ ಮೇನ್ ಆಗಿ ರೆಫ್ರೀಸ್. ಅದರಲ್ಲಿ ಮೇನ್ ರೆಫ್ರಿ ಇಬ್ರು ಇರ್ತಾರೆ. ಅಲ್ಲಿ ಒಳಗಡೆ ಪಾಯಿಂಟ್ಸ್ ಅಂದ್ರೆ ಅಲ್ಲಿ ಆಟ ಆಡ್ಸೋರು ಇಬ್ರು ಇರ್ತಾರೆ. ಇನ್ನಿಬ್ರು ಟೀಮ್ನಿಂದ ಒಳಗಡೆ ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಕಳ್ಸೋರು ಒಬ್ರು ಇಬ್ರು.
ಓಕೆ. ಹ್ಞೂ
ತೀರ್ಪುಗಾರರು ಅಂದ್ರೆ ರೆಫ್ರೀಸ್. ಅದೇ ರೆಫ್ರಿ ಈಗ ಹೇಳ್ದೇನಲ್ಲ, ನಾಲ್ಕು ಜನ ರೆಫ್ರೀಸ್, ಇಬ್ರು ಮೇನ್ ರೆಫ್ರೀಸು, ಇನ್ನಿಬ್ರು ಎಕ್ಸ್ಟ್ರಾ ಇರ್ತಾರೆ.
ಹಾಂ ಹಾಂ ರೈಟ್.
ಅಂದ್ರೆ ಇಬ್ರು ಒಳಗಡೆ ಆಟ ಆಡಿಸ್ತಿರ್ತಾರೆ ಒಳಾಂಗಣ ಗ್ರೌಂಡ್ ಅಲ್ಲಿ, ಇನ್ನಿಬ್ರು ಪ್ಲೇಯರ್ಸ್ನ ಕಳಿಸ್ತಿರ್ತಾರೆ.
ಹಾಂ ಓಕೆ, ರೈಟ್.
ನಾಲ್ಕು ಜನ ರೆಫ್ರೀಸ್. ಓಕೆ.
ತದನಂತರ
ಅರ್ಜಿ ವಿವರ. ಅರ್ಜಿ ವಿವರ ಅಂದ್ರೆ ಅಪ್ಲಿಕೇಶನ್. ಇದಕ್ಕೋಸ್ಕರ ನಾವು ಆಟ ಒಂದು ಆಟ ನಡೆಸ್ತಾ ಇದ್ವಿ, ಒಂದು ಗೇಮ್ ನಡೆಸ್ತಾ ಇದ್ವಿ ಅಂತಂದ್ರೆ ಇದಕ್ಕೆ ನಿಯಮಗಳು ಇರ್ತವೆ.
ನಿಯಮಗಳನ್ನು, ಹಾಂ,
ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ, ಅದನ್ನೆಲ್ಲ ಫಿಲಪ್ ಮಾಡಬೇಕು. ಅದರಲ್ಲಿರೋ ನಿಯಮಗಳು, ರೂಲ್ಸ್ಗೆ ಎಲ್ಲಾನು ಓಕೆ ಇದ್ರೆ ಮಾತ್ರ ಸಿಗ್ನೇಚರ್ ಹಾಕ್ಬೇಕಲ್ಲಿ. ಅಂದ್ರೆ ಮಾತ್ರ ನಾವು ಒಳಗಡೆ ಎಂಟ್ರಿ ಕೊಡ್ತೀವಿ, ಅಥವಾ ಇಲ್ಲ ಅಂತಂದ್ರೆ ಕೊಡೋಕ್ಕಾಗಲ್ಲ ಅದು.
ಅದೇ ಆ ನಿಯಮಗಳು ಏನೇನಿದೆ ಅನ್ನೋದು ಸ್ವಲ್ಪ ವಿವರಿಸ್ತೀರಾ?
ಇಲ್ಲಿ ಪಕ್ಕದಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಫೋಟೋ ಹಾಕ್ತೀನಿ ಆ್ಯಂಡ್ ನಿಯಮಗಳು ಹಾಕ್ತೀವಿ, ಅದನ್ನು ನೋಡ್ಕೊಳ್ಳಿ.
ಹಾಂ
ಅಪ್ಲಿಕೇಶನ್ ಫಾರ್ಮ್, ಅರ್ಜಿ ವಿವರ, ಅಪ್ಲಿಕೇಶನ್ ಫಾರ್ಮ್.
ಹಾಂ
ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಏನಿರುತ್ತೆ, ಮೇಲ್ಗಡೆ ರೈಟ್ ಸೈಡಲ್ಲಿ ಡೇಟು ಆ್ಯಂಡ್ ಕೆಳಗಡೆ ಫೋಟೋ ಇರುತ್ತೆ. ಯಾರ್ದು? ಟೀಮ್ ಫೋಟೋ ಇರುತ್ತೆ ಅಲ್ಲಿ.
ಹಾಂ
ಟೀಮ್ ಫೋಟೋ ಇರುತ್ತೆ ಅಲ್ಲಿ.
ಟೀಮ್ ಅಂದ್ರೆ ಅಲ್ಲಿ ಒಬ್ಬೊಬ್ರು ಒಂದೊಂದು ಫೋಟೋ ತೊಗೊಂಡ್ರೆ ಇನ್ನೂ ಒಳ್ಳೇದಂತ ನನಗನ್ಸುತ್ತೆ. ಟೀಮಿಗೆ ಬದಲು ಹಾಕೋ ಬದಲು ಒಬ್ಬೊಬ್ರದ್ದು ಅವ್ರ ಟೀಮ್ನಲ್ಲಿ ಎಷ್ಟು 4 ಜನ ಇರ್ತಾರೆ, ಒಬ್ಬೊಬ್ರದ್ದು ಆ ಫೋಟೋ.
ಹಾಂ ಸರಿ, ಓಕೆ.
ಹಾಂ,
ಒಬ್ಬೊಬ್ರು ಪ್ರತಿ ಪ್ಲೇಯರ್ಗೆ ಒಂದೊಂದು ಒಂದೊಂದು ಫಾರ್ಮ್ ಕೊಟ್ಟರು ಓಕೆ.
ಒಂದೊಂದು ಫೋಟೋ.
ಅಲ್ಲಿ ಡೇಟು, ಆ ಪ್ಲೇಯರ್ ಫೋಟೋ.
ಹಾಂ ಹಾಂ
ಇದರಲ್ಲಿ ಏನು ಬರುತ್ತೆ ಅಪ್ಲಿಕೇಶನ್ ಫಾರ್ಮಲ್ಲಿ? ಟೀಮ್ ನೇಮ್ ಬರುತ್ತೆ. ಟೀಮ್ ನೇಮ್ ನಾಲ್ಕು ಜನ, ಅಂದ್ರೆ ಒಂದು ಟೀಮಲ್ಲಿ ಮೂರು ಜನ ಮೇನ್ ಪ್ಲೇಯರ್ಸ್ ಇರ್ತಾರೆ ಆಡುವ.
ಹಾಂ ಆಡೋರು
ಒಬ್ರು ಸಬ್ಸ್ಟಿಟ್ಯೂಷನ್. ಸಬ್ಸ್ಟಿಟ್ಯೂಷನ್ ಅಂತಂದ್ರೆ ಸೈಡಲ್ಲಿ ಕುಂತಿರ್ತಾರೆ ಎಕ್ಸ್ಟ್ರಾ ಪ್ಲೇಯರ್ ಅವರು.
ಎಕ್ಸ್ಚೇಂಜ್.
ಈಗ ಒಳಗಡೆ ಮೂರು ಜನ ಆಡ್ತಿದಾರಂದ್ರೆ ಅವ್ರಿಗೆ ಏನಾದರೂ ಆಯ್ತು ಅಥವಾ ಏನಾದರೂ ತೊಂದರೆ ಆಯ್ತು ಅಂತಂದ್ರೆ, ಇಲ್ಲ ಆಡಕ್ ಆಗಲ್ಲ ಅಂತಂತಂದ್ರೆ ಅವರು ಒಬ್ರು ಕೂಡ್ಬೋದು, ಇನ್ನೊಬ್ರು ಒಳಗಡೆ ಬರ್ಬೋದು.
ಹ್ಞೂ
ಸಬ್ಸ್ಟಿಟ್ಯೂಷನ್ ಅಂದಂಗೆ ಅದು.
ಹ್ಞೂ
ಆದ್ರೆ ಒಂದೇ ಟೈಮ್ ಮಾಡ್ಬೋದು ಅದು. ಅದು ಆಪೋಸಿಟ್ ಒನ್ ಗೇಮ್ನಲ್ಲಿ ಒಂದೇ ಸರಿ ಮಾಡ್ಬೋದು ಅದು.
ಒಂದು ಆಟದಲ್ಲಿ. ಹಾಂ
ಅಂದ್ರೆ ಎದುರುಗಡೆ ಅವರು ಯಾವ ತರ ಇರ್ತಾರೆ ಅಂತ ನೋಡ್ಕೊಂಡು, ಈಗ ಈವ್ನಿಂಗ್ ನಾನು ಆಡ್ಬಹುದಾ ಇಲ್ಲ, ನಾನು ಆಡಕ್ಕಾಗಲ್ಲ ಅಂತ ಸಬ್ಸ್ಟಿಟ್ಯೂಷನ್ ಅಲ್ಲಿ ಇರೋರು ಹೊರಗಡೆ ಕುಂತಿರೋರು ಆಡ್ತಾನೆ ಅಂತ ಭರವಸೆ ಇತ್ತಂದ್ರೆ ಅವನ್ನ ಒಳಗಡೆ ಕಳಿಸಿ ನಾವು ಒಬ್ರು ಕೊಡ್ಬೋದು.
ಹ್ಞೂ ಹ್ಞೂ ಅಂದರೆ ಉದಾಹರಣೆಗೆ ಈಗ ನಾ ಒಬ್ಬರು ಕೈ ಆಡ್ತಾ ಇದ್ದಾರೆ, ಅದರಲ್ಲಿ ನಾನು ಕೈ ಆಡಿದೆ.
ಹ್ಮ್
ಈಗ ನಾನು ಕೈ ಹಿಡ್ಕೊಳ್ಳಿಕ್ಕೆ ನನಗಾಗಲ್ಲ, ಕೈ ಕಿತ್ಕೊಳ್ಳೋ ಬಲ ನನ್ನ ಹತ್ರ ಇದೆ.
ಹ್ಮ್
ಆದರೆ ಈ ಕೈ ಕಿತ್ಕೊಳ್ಳೋ ಸಮಯದಲ್ಲಿ ನಾನು ಎಕ್ಸ್ಚೇಂಜ್ ಆಗಿ ಇನ್ನೊಬ್ರನ್ನ ಕಳಿಸ್ಬೋದು.
ಇಲ್ಲ ಇಲ್ಲ, ಹಂಗಿಲ್ಲ. ಫಸ್ಟ್ ಗೇಮ್ ಸ್ಟಾರ್ಟ್ ಆಕಿಂತ ಬಿಫೋರೇ ಇದು ಮಾಡ್ಬೇಕು. ಯಾಕಂದ್ರೆ ಇಲ್ಲ ಹಿಂಗ್ ಮಾಡಿದ್ರೆ ಈಗ ಈ ಕೈ ಕಿತ್ಕೊಳ್ಳೋನು ಒಬ್ನು, ಕೈ ಹಿಡಿಯೋನು ಒಬ್ನು ಇರ್ತಾನೆ.
ಹಾಂ, ಅದೇ ಏನೇ ಮಾಡು ಒಂದೇ ಸಾರಿ ಅಲ್ಲ ನೀವು ಕೂಡ ಮತ್ತೆ ಅದು ಮಾಡ್ಬೋದು ಅಂತ ನನಗೆ ಅನಿಸುತ್ತೆ.
ಈಗ ಇಬ್ರಿಗೆ ಒಂದೇ ಸರಿ ಮಾಡ್ಬೇಕಷ್ಟೆ.
ಇದ್ರ ಬಗ್ಗೆನೇ ತಮ್ಗೆ ಹೇಳಿರೋದು 1% 2% ಬಿಟ್ಟಿರ್ತೀವಿ ಅಂತೇಳಿ.
ನಿಮ್ಗೆ ಯಾವ ಥರ ಏನು ಅನ್ಸುತ್ತೆ
ಇದನ್ನ ನೀವು ಕಾಮೆಂಟ್ನಲ್ಲಿ ವಿವರ ಅಂದರೆ ಆಟ ಈ ನೋಡೋರ್ಕಿಂತ ಪ್ರೇಕ್ಷಕರಿಗಿಂತ ಇದರಲ್ಲಿ ಆಟಗಾರರು ತಪ್ಪದೆ ಈ ಕಾಮೆಂಟ್ಗಳನ್ನು ತಿಳಿಸಿ, ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ
ಅಂದರೆ ಇನ್ನೂ ಯಾವ ಥರ ಚೇಂಜಸ್ ಮಾಡ್ಬೋದು ಅನ್ನೋದು ನೀವು ನಿಮ್ಮ ಅಭಿಪ್ರಾಯ ನಮ್ಗೆ ಹೇಳಿದ್ರೆ ನಾವು ಅದ್ರ ಪ್ರಕಾರ ಚೇಂಜ್ ಮಾಡ್ಬೋದು, ನಮ್ಗೆ ಓಕೆ ಇತ್ತು ಅಂದರೆ.
ಅಂತೇಳಿ ಇದು ಚೇಂಜ್ ಮಾಡಿಕೊಡ್ತಾರೆ. ಇದೇ ಫೈನಲ್ ಅಲ್ಲ, ಇದನ್ನು ತಾವು ತಮ್ಮ ಮುಂದೆ ಈಗ ಒಂದನೇ ಬಾರಿಗೆ ತರ್ತಾ ಇದ್ದೀನಿ. 1 2 2 3 ವಿಡಿಯೋ ನಂತರ ಇದು ಫೈನಲ್ ಆಗುತ್ತೆ. ಒಂದು ಟೂರ್ನಮೆಂಟು ನೀವು ಒಂದು ಜಾಗದಲ್ಲಿ ಕೂಡ, ಜಾಗ ಅನ್ಲಿಕ್ಕೇನು ನನ್ನ ಅಭಿಪ್ರಾಯ ಪ್ರಕಾರ ಯಾದಗಿರಿ ಅಥವಾ ಚಿತ್ತಾಪುರ ಇಲ್ಲ ಸೇಡಂ, ಈ 3 ಪ್ಲೇಸ್ಗಳಲ್ಲಿ ಎಲ್ಲೋ ಒಂದು ಕಡೆ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀವಿ. ತಮ್ಮ ಅಭಿಪ್ರಾಯದ ಪ್ರಕಾರ ಎಲ್ಲಿ ಅನ್ನೋದು ಕೂಡ ಕಾಮೆಂಟ್ನಲ್ಲಿ ತಿಳಿಸಿ. ರೈಟ್ ಸರ್, ಮುಂದೆ ವಿವರಿಸಿ.
ಇದರಲ್ಲಿ ಟೀಮ್ ನೇಮ್ ಬರುತ್ತೆ ಅಪ್ಲಿಕೇಶನಲ್ಲಿ.
ಹ್ಞೂ
ಅಪ್ಲಿಕೇಶನ್ ಫಾರ್ಮಲ್ಲಿ ಮೇನ್ ಆಗಿ ಏನು ಬರುತ್ತೆ, ಡೇಟ್ ಬರುತ್ತೆ, ಪ್ಲೇಯರ್ ಫೋಟೋ ಬರುತ್ತೆ ಕೆಳಗಡೆ ರೈಟ್ ಸೈಡಲ್ಲಿ.
ಹ್ಞೂ
ಅದ್ರ ಲೆಫ್ಟ್ ಸೈಡ್ ಏನು ಲೆಫ್ಟ್ಗೆ ಅಲ್ಲಿ ಟೀಮ್ ನೇಮ್ ಬರುತ್ತೆ. ಯಾಕಂದ್ರೆ 4 ಜನ ಟೀಮ್ ಇರುತ್ತೆ, ಒಂದು ಟೀಮ್ಗೆ 4 ಜನ ಇರ್ತಾರೆ, 3 ಜನ ಮೇನ್ ಪ್ಲೇಯರ್ಸ್, ಒಬ್ಬರು ಸಬ್ಸ್ಟಿಟ್ಯೂಷನ್ ಹೊರಗಡೆ ಕುಂತಿರ್ತಾರೆ.
ಹ್ಞೂ ಹ್ಞೂ
ಅಂದ್ರೆ ಹೊರಗಡೆ ಅಂದ್ರೆ ಟೀಮ್ ಒಳಗಡೆನೆ ಇರ್ತಾರೆ, 3 ಜನ ಆಡ್ತಾರೆ, ಒಬ್ರು ಕುಂತಿರ್ತಾರೆ.
ಹಾಂ, ರೈಟ್.
ಯಾರು ಆಡಲ್ಲ ಅವ್ರು ಹೊರಗಡೆ ಅಂದ್ರೆ ಕುಂತು ಇನ್ನೊಬ್ಬರನ್ನ ಆಟಕ್ಕೆ ಕಳಿಸ್ತಾರೆ.
ಹ್ಞೂ
ಅದನ್ನ 3 ಟೀಮ್ ನೇಮ್ ಅಂದ್ರೆ ಆ ಟೀಮ್ಗೆ 4 ಜನಕ್ಕೆ ಒಂದು ಟೀಮ್ ಹೆಸರು ಇಟ್ಟಿರ್ತಾರೆ.
ಹ್ಞೂ
ಒಂದು ಊರಿನಿಂದ ಎಷ್ಟಾದ್ರೂ ಟೀಮ್ ಬರ್ಬೋದು, ಬಟ್ ಒಂದ್ ಟೀಮಲ್ಲಿ 4 ಜನ ಅಷ್ಟೇ ಇರ್ತಾರೆ.
ಹ್ಞೂ
ಅದು ಟೀಮ್ ನೇಮ್. ಆನಂತರ ಏನಾದರೂ ಇಟ್ಕೋಬಹುದು.
ಟೀಮ್ ನೇಮ್ ಅಂದರೆ ಯಾವ್ದಾರು ಇಟ್ಕೋಬೋದು. ಇವಾಗ ಕಬಡ್ಡಿ ಪ್ಲೇಯರ್ಗಳು ಯಾವ ರೀತಿ ಇಟ್ಕೊಂಡಾರ ಒಂದೊಂದು ರೀತಿ, ಬೆಂಗಳೂರು ಬುಲ್ಸು, ತೆಲುಗು ಟೈಟನು, ತಮಿಳ್ ತಲೈವಾ, ಮುಂಬೈ, ಆ ಥರ.
ತೆಲುಗು ಟೈಟನ್ಸು ಆ ಥರ, ಪುಣೇರಿ ಪಲ್ಟನ್ ಆ ಥರ ಟೀಮ್ ಹೆಸರು ಏನಾದರೂ ಇಟ್ಕೊಳ್ಳಿ, ನಿಮ್ಮ ಹೆಸರಾದ್ರೂ ಇಟ್ಕೊಳ್ಳಿ, ಊರ ಹೆಸರು ಇಟ್ಕೊಳ್ಳಿ, ದೇವ್ರ ಹೆಸರು, ನಿಮ್ಮ ಇಷ್ಟ.
ಹಾಂ, ಅದು
ಬಟ್ ಟೀಮ್ ಹೆಸರು ಅನ್ನೋದು ಒಂದಿರಬೇಕು. ಬಟ್ ಅದನ್ನ ಸೇಮ್ ಆಸ್ it is ಇದೇ ಸೇಮ್ ಹೆಸರು ಇನ್ನೊಂದು ಟೀಮ್ಗೆ ಇಡಂಗಿಲ್ಲ, ಒಂದು ಟೀಮಿಗೆ ಒಂದೇ ಹೆಸರು ಇರುತ್ತೆ ಅದು.
ಹಾಂ ಹೆಸರು ರೈಟ್, ಅದನ್ನು ತಾವು ಇಟ್ಕೊಳ್ಬೋದು. ಹಾಂ, ಓಕೆ, ನಂತರ ಮುಂದೆ.
ಪ್ಲೇಯರ್ಸ್ ನೇಮ್ ಅಂದ್ರೆ ಯಾರು ಆಡ್ತಿದ್ದಾರೆ, 4 ಜನಕ್ಕೆ 4 ಫಾರ್ಮ್ ಕೊಡ್ತೀವಿ, 4 ಜನಕ್ಕೆ 4 ಫಾರ್ಮ್ ಕೊಡ್ತೀವಿ.
ಹ್ಞೂ,
ಟೀಮ್ ಹೆಸರು ಒಂದೇ ಇರುತ್ತೆ, ಒಂದೇ ಹಾಕ್ಬೇಕು 4 ಜನ.
ಹೌದು ಹೌದು
ಬಟ್ ಪ್ಲೇಯರ್ಸ್ ಫೋಟೋ ಚೇಂಜ್ ಇರುತ್ತೆ, ಯಾಕಂದ್ರೆ ಇಂಡಿವಿಜುವಲ್ ಆಗಿ ಎಲ್ಲರಿಗೂ ಒಂದೊಂದು ಫಾರ್ಮ್ ಕೊಡ್ತೀವಲ್ಲ, ಫೋಟೋಸ್ ಅವ್ರದವ್ರದ್ದೇ ಹಾಕ್ಬೇಕು.
ಹೌದು,
ಅಂಡ್ ಪ್ಲೇಯರ್ ಹೆಸರು, ಅವ್ರ ತಂದೆ ಹೆಸರು, ಆಧಾರ್ ಕಾರ್ಡ್ ಜೆರಾಕ್ಸ್ ಕೊಡಬೇಕು.
ಅದು ಆಧಾರ್ ಕಾರ್ಡ್ ಒಂದು ಜೆರಾಕ್ಸ್ ಕೊಡ್ಬೇಕಾದ್ರೆ. ಹಾಂ,
ವಿಲೇಜ್ ನೇಮ್, ವಿಲೇಜ್ ಯಾವ ಊರಿನಿಂದ ಬಂದಿದ್ದೀರಿ ಅಂತೇಳಿ ವಿಲೇಜ್ ಊರ ಹೆಸರು ಹೇಳಬೇಕು. ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೇಕು ಅಷ್ಟೇ. ಆಧಾರ್ ಕಾರ್ಡ್ ಜೆರಾಕ್ಸ್ ಅದ್ರ ಜೊತೆ ಕೊಡಬೇಕು.
ಇದನ್ನೆಲ್ಲ ನಾವು ಯಾಕೆ ತಗೊಳ್ತಾ ಇದ್ದೀವಿ?
ಇದನ್ನೆಲ್ಲ ಯಾಕೆ ತಗೋತಾ ಇದೀವಿ ಅಂತಂದ್ರೆ, ಈಗ ಈ ಟೀಮ್ನಲ್ಲಿ ಆಡಿ ಮತ್ತೆ ಇನ್ನೊಂದು ಟೀಮಲ್ಲಿ ಬರೋ ಚಾನ್ಸಸ್ ಇರುತ್ತೆ, ಗೊತ್ತಿರ್ಲಾರ್ದೆ. ಯಾಕಂದ್ರೆ ಜಾಸ್ತಿ ಟೀಮ್ಸ್ನ ಆಡಿಸ್ತಿರ್ತೀವಿ, ಒಬ್ಬೊಬ್ರು ಗುರ್ತಿಡಿಯೋಕ್ಕಾಗಲ್ಲ ಅಂತೇಳಿ ಇದನ್ನ ಪ್ರೂಫ್ಗೋಸ್ಕರ ಇಟ್ಕೊಳ್ತಾ ಇದೀವಿ.
ಹೌದು,
ಇದನ್ನ
ಅದಕ್ಕಾಗಿ ದಯಮಾಡಿ ತಾವು ಒಳ್ಳೆ ಟೀಮ್ ಕಟ್ಕೊಳ್ಳಿ. ಈಗ ಈ ಟೀಮ್ನಲ್ಲಿ ಆಡಿದ ವ್ಯಕ್ತಿ ಇನ್ನೊಂದು ಟೀಮ್ನಲ್ಲಿ ಆಡಲಿಕ್ಕೆ ಅವಕಾಶ ಇರೋದಿಲ್ಲ,
ಇನ್ನೊಂದು ಟೀಮ್ಗೆ ಆಡೋಕೆ ಆಗಲ್ಲ. ನಿಮ್ಮ ಟೀಮ್ ಸ್ಟ್ರಾಂಗ್ ಆಗ್ಬೇಕಂದ್ರೆ ಯಾರು ಚೆನ್ನಾಗಿ ಆಡ್ತಾರೆ ಅವ್ರನ್ನ ಮಾತ್ರ ಇಟ್ಕೊಳ್ಳಿ.
ಇಟ್ಕೊಳ್ಳಿ ಇದು. ಹಾಂ, ಮುಂದೆ ನೆಕ್ಸ್ಟ್ ಸರ್.
ಕಾಂಟ್ಯಾಕ್ಟ್ ನಂಬರ್ ಆಯ್ತಾ.
ಹಾಂ ಹಾಂ
ಇದ್ರ ಕೆಳಗಡೆ ಲಾಸ್ಟ್ ಸಿಗ್ನೇಚರ್ ಇರುತ್ತೆ, ನಿಮ್ಮ ಸಿಗ್ನೇಚರ್ ಅಂದ್ರೆ ರೂಲ್ಸ್ ಹೇಳ್ತೀನಿ ಇವಾಗ.
ಹ್ಞೂ
ರೂಲ್ಸ್ ಇರುತ್ತೆ, ರೂಲ್ಸ್ ಆ ಫಾರ್ಮ್ ಹಿಂದ್ಗಡೆ ಇರುತ್ತೆ.
ಹ್ಞೂ
ಆ ರೂಲ್ಸ್ ಪ್ರಕಾರ ಏನ್ ನೀವು ಓಕೆ ಆಯ್ತು, ನನ್ಗೆ ಓಕೆ ಅನ್ನೋ ಆಗಿದ್ರೆ ಸಿಗ್ನೇಚರ್ ಹಾಕಿ ಆ ಫಾರ್ಮ್ ಫಿಲಪ್ ಮಾಡಿ ನಮ್ಮ ಹತ್ರ ಸಬ್ಮಿಟ್ ಮಾಡಿ ಒಳಗಡೆ ಎಂಟ್ರಿ ಆಗ್ಬೋದು.
Right, next.
ತಂಡದ ಅರ್ಜಿ ವಿವರ ಆಯ್ತಾ?
ಹಾಂ, ರೈಟ್, ಅದು ಹಾಂ
ಅರ್ಜಿ ವಿವರ ಅಂದ್ರೆ ಅಪ್ಲಿಕೇಶನ್ ಫಾರ್ಮ್ ಆಯ್ತು. ತಂಡದ ವಿವರ, ಟೀಮ್ ರಿಜಿಸ್ಟ್ರೇಷನ್ ಅದೇ ಈಗ ಹೇಳ್ದೇನಲ್ಲ, ಅಂದ್ರೆ ಟೀಮ್ ಹೆಸರು, ಪ್ಲೇಯರ್ ಹೆಸರು, ಫಾದರ್ ಅಪ್ಪನ ಹೆಸರು, ತಂದೆ ಹೆಸರು, ವಿಲೇಜ್ ಊರ ಹೆಸರು, ಕಾಂಟ್ಯಾಕ್ಟ್ ನಂಬರ್, ಫೋಟೋ.
ಹಾಂ ಹಾಂ ಹ್ಞೂ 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 ಓಕೆ ಓಕೆ, ಅದಾಯಿತು, ಅದು ಆಯಿತು.
ಇದು ತಂಡದ ವಿವರ, ಟೀಮ್ ವಿವರ ಇದು. ಓಕೆ ಆಯ್ತಾ? ನಿಯಮಗಳು, ಪಂದ್ಯದ ನಿಯಮಗಳು.
ಹಾಂ ಹಾಂ
ಈ ಆಟದಲ್ಲಿ ಏನೇನು ಇರಬೇಕು, ಏನೇನು ಇರಬಾರ್ದು, ಯಾವ ಥರ ಇರಬೇಕು, ಯಾವ ಥರ ಆಟ ಆಡಬೇಕು, ಎಲ್ಲ ಇದರಲ್ಲಿ ನಿಯಮಗಳು ಬರ್ತವೆ, ರೂಲ್ಸ್ ಬರ್ತವೆ ಇದರಲ್ಲಿ.
ಹಾಂ ಹ್ಞೂ
ಇದೇ ಅಪ್ಲಿಕೇಶನ್ ಏನಿರುತ್ತೆ, ಅಪ್ಲಿಕೇಶನ್ ಫಾರ್ಮ್ ಹಿಂದ್ಗಡೆ ಈ ರೂಲ್ಸ್ಗಳು ಇರ್ತವೆ. ಎಲ್ಲ ಓದ್ಕೊಂಡು ಮಾಡಿಕೊಂಡು ನಿಮ್ಗೆ ತಿಳ್ಕೊಂಡು, ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಬೇರೆಯವ್ರ ಹತ್ರ ಕೇಳಿ ಆನಂತರ ಸಿಗ್ನೇಚರ್ ಹಾಕಿ.
ರೈಟ್.
ರೂಲ್ಸ್ ಅಂದರೆ ಏನು ಅಂತಂದರೆ, ಫಸ್ಟ್ ರೂಲ್ ಏನು, ಅಂಪೈರ್ ನಿರ್ಣಯ ಅಂದರೆ ತೀರ್ಪುಗಾರ ಅಲ್ಲಿ ಇಲ್ಲಿ ಒಳಾಂಗಣದಲ್ಲಿ ಅಂಪೈರ್ ಇರ್ತಾರಲ್ಲ, ಅವರು ಅಂಪೈರ್ ನಿರ್ಣಯ ಅಂತಿಮ ನಿರ್ಣಯ, ನಾವು ವಾದ ಮಾಡುವಾಗಿಲ್ಲ, ಅವ್ರು ಏನು ಕೊಡ್ತಾರೆ ಅದೇ ಕರೆಕ್ಟ್.
ಹ್ಞೂ ಹ್ಞೂ
ಅಂಪೈರ್ ನಿರ್ಣಯ ಅಂತಿಮ ನಿರ್ಣಯ ಆಗಿರುತ್ತೆ.
ಅಂದರೆ ಇಲ್ಲೇನು ಅಲ್ಲಿ ಬೇರೆ ಈಗ ಕ್ರಿಕೆಟ್ ಟೀಮ್ಗಳಲ್ಲಿ, ಕಬಡ್ಡಿ ಟೀಮ್ಗಳಲ್ಲಿ TV ಇರುತ್ತೆ, ಅದನ್ನ ಏನಾರು ಅನ್ಯಾಯ ಇದ್ದರೆ ಅದನ್ನು ನೆಕ್ಸ್ಟ್ ಟೈಮ್ ತೋರಿಸೋಂಥ ಪ್ರಯತ್ನ ಇರುತ್ತೆ.
ಅದೇ
ಇಲ್ಲಿ ಏನಾದರೂ ಆ ಥರ ಇದೆಯಾ ಇಲ್ವಾ?
ಆ ಥರ ಇದೆ. ಬಟ್ ಆ ಥರ ಅಂತಂದ್ರೆ ವಿಡಿಯೋ ಮಾಡ್ತೀವಿ ನಾವು.
ಅದನ್ನು ಹಾಂ,
ವಿಡಿಯೋ ಒಂದೊಂದು ಟೀಮ್ನ ಆಡ್ಸುವಾಗ ಆ ಟೀಮ್ಗೋಸ್ಕರ ವಿಡಿಯೋಗ್ರಫಿ ಇರುತ್ತೆ. ವಿಡಿಯೋ ಮಾಡೋರ್ನ ಸಪ್ರೇಟಾಗಿ ಇಟ್ಟಿರ್ತೀವಿ, ವಿಡಿಯೋ ಮಾಡ್ತಾರೆ. ನಿಮ್ಗೆ ಆ ಥರ ಏನಾದರೂ ಇತ್ತು ಅಂತಂದ್ರೆ ನಾವು ತೋರಿಸ್ತೀವಿ, ಅಲ್ಲೇ ನಿಮ್ಮ ಎದುರೇ ತೋರಿಸ್ತೀವಿ ಏನು ರಾಂಗ್ ಆಗಿದೆ. ಈಗ ನೀವು ವಾದ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಎದುರೇ ಅಲ್ಲೇ ಫುಲ್ಲಾಗಿ ತೋರಿಸ್ತೀವಿ ವಿಡಿಯೋ. ಯಾರು ತಪ್ಪಿರುತ್ತೆ ಅವ್ರು ಹೊರಗಡೆ ಹೋಗ್ತಾರೆ.
ಎಸ್, ಅಂದರೆ ಅದು ಒಂದು. ನೆಕ್ಸ್ಟ್.
ಪಂದ್ಯದ ಅನುಗುಣವಾಗಿ ನಿಯಮ ಉಲ್ಲಂಘನೆ ಇಲ್ಲದೆ ಪಂದ್ಯವನ್ನು ಆಡುವುದು. ಅಲ್ಲಿ ಏನು ರೂಲ್ಸ್ ಇರ್ತಾವ ಆ ರೂಲ್ಸ್ ಪ್ರಕಾರ ಆಡಬೇಕು.
ಹಾಂ,
ಆ ರೂಲ್ಸ್ನ ಮೀರಿ ನಾನು ಆಡ್ತೀನಿ, ಏನೋ ಒಂದು ಜಗಳ ತಗೊಂಬಂದು ಸಿಟ್ಟು ತಗೊಂಬಂದು ಅವನ ಮೇಲೆ ತೆಗೆದು ಅವೆಲ್ಲ ತಗೊಂಬಂದು ಜಗಳ ಆಡಿ ಅದು ಗೇಮ್ ರೂಲ್ಸ್ನ ವಿರುದ್ಧ ಆಡಿದ್ರೆ ಆ ಟೀಮ್ನಿಂದ ಆ್ಯಂಡ್ ಆ ಗೇಮ್ನಿಂದ ಫುಲ್ ಹೊರಗಡೆ ಆಗ್ತೀವಿ.
ಹಳೆ ದ್ವೇಷಗಳು
ನೆಕ್ಸ್ಟ್ ಒಳಗಡೆ ಎಂಟ್ರಿನೇ ಇರಲ್ಲ, ಆ ಟೀಮೇ ಹೊರಗಡೆ ಹೋಗುತ್ತೆ ಆ್ಯಂಡ್ ಪ್ಲೇಯರ್ನು ಹೊರಗಡೆ ಹೋಗ್ತಾರೆ.
ಒಟ್ಟು ಆ ಟೀಮೇ ಹೊರಗಡೆ ಹೋಗುತ್ತೆ ಅವ್ರ ಜೊತೆ. ಆ ಪ್ಲೇಯರ್ ಈಗೇನು ಜಗಳ ಮಾಡಿರ್ತಾರೆ, ಆ ಒಬ್ಬರು ಪ್ಲೇಯರ್ ಮಾತ್ರ ಅಲ್ಲ, ಅವರಿಂದ ತಮ್ಮ ಟೀಮ್ ಸಮೇತ ಹೊರಗಡೆ ಆಗುತ್ತೆ.
ಯಾಕಂದ್ರೆ ಅದು ನಿಮ್ಮ ಜವಾಬ್ದಾರಿ ಆಗಿರುತ್ತೆ. ನಿಮ್ಮ ಟೀಮ್ನವ್ರನ್ನ ನೀವು ಕಂಟ್ರೋಲ್ ಮಾಡಬೇಕು.
ರೈಟ್.
ಏನೇ ಮಾಡಿದ್ರು ನೀವು ನಿಮ್ಮ ಜವಾಬ್ದಾರಿ ಇರುತ್ತೆ. ಅವನೊಬ್ಬನು ತಪ್ಪು ಮಾಡಿದ್ರೆ ನಿಮ್ಮ ಟೀಮ್ ಎಲ್ಲ ಹೋಗುತ್ತೆ, ಅದು ನೀವು ನಿಮ್ಮ ಮೇಲೆ ಇರಬೇಕು.
ಇದು ಇದು ಅದು ಅದಕ್ಕೆ ನೀವು ವಿಚಾರ ಮಾಡಿ ಎಂಥ ಪ್ಲೇಯರ್ ಆದರೆ ಒಳ್ಳೆಯದು ಅನ್ನೋದು ಒಂದು ನಿಮ್ಮ ಟೀಮ್ ಕಟ್ಕೊಳ್ಬೇಕು, ಅಚ್ಚುಕಟ್ಟಾಗಿರುವಂಥದ್ದು.
ಅದು
ಓಕೆ, ನೆಕ್ಸ್ಟ್.
ಗೆದ್ದ ಟೀಮ್ ಮುಂದಿನ ಟೀಮ್ ಜೊತೆ ಆಡುತ್ತದೆ, ಸೋತ ಟೀಮ್ ಪಂದ್ಯದಿಂದ ಹೊರಗಡೆ ಹೋಗುತ್ತೆ.
ಹ್ಞೂ ರೈಟ್.
ಗೆದ್ದ ಟೀಮ್ ಏನಿರುತ್ತೆ ಪಾಯಿಂಟ್ಸ್ ತಗೊಂಡು ಗೆದ್ದಿರುತ್ತಲ್ಲ, ಅದು ನೆಕ್ಸ್ಟ್ ಟೀಮ್ ಜೊತೆ ಆಟ ಆಡುತ್ತೆ. ಸೋತಿರೋ ಸೀದಾ ಹೊರಗಡೆ ಹೋಗುತ್ತೆ, ಟೂರ್ನಮೆಂಟ್ನಿಂದ ಹೊರಗಡೆ, ಮತ್ತೆ ಮತ್ತೆ ಬರಂಗಿಲ್ಲ.
ಹಾಂ, ಈ ಟೀಮ್ಗಳೇನು ಗೆದ್ದಿತೇವೆ ಅಂತ ಹೇಳಿದ್ರಲ್ಲ ಸರ, ಇದು ಯಾವ ರೀತಿ ಆಡಿಸ್ತೀರಿ? ಈಗ 1 2 3 4 5 10 ಹಿಂಗಿರುತ್ತೆ.
ಹಾಂ, ಅದನ್ನ ಅದು ಅಂದ್ರೆ ಹೇಳ್ತೀನಿ, ಅದು ಟೀಮ್ ರೂಲ್ಸ್, ಟೀಮ್ ಪಾಯಿಂಟ್ಸ್ ಯಾವ ಥರ ಕೊಡ್ತೀವಿ, ಯಾವ ಥರ ಆಡ್ತೀವಿ ಅಂದ್ರೆ, ಈಗ ಒಂದು 10 ಟೀಮ್ ಆಡ್ತಿದ್ದಾವೆ ಅನ್ಕೊಳ್ಳಿ.
ಇದರಲ್ಲಿ ಯಾವ ಯಾವ ತಂಡ ಆಡುತ್ತೆ ಇದರಲ್ಲಿ? ಹಾಂ, ಇಲ್ಲ ಪಾಯಿಂಟು ಆಮೇಲೆ ಈಗ. ಹಾಂ ಹಾಂ
10 ಟೀಮಲ್ಲಿ ಒಂದು ಎರಡನೇ ಟೀಮ್ ಆಡ್ತಿದೆ, ಅದು ಒನ್ ಗೇಮ್ ಆಯ್ತು.
ಹ್ಞೂ ಹ್ಞೂ
ಎರಡು ಮೂರು ನಾಲ್ಕು ಗೇಮ್, ಮೂರು ನಾಲ್ಕು ಟೀಮ್ ಆಡ್ತಿದೆ, ಎರಡು ಗೇಮ್ ಆಯ್ತು. ಇವು ಇಂಡಿವಿಜುವಲ್ ಅನ್ನಂಗೆ ಇದು ಸಪ್ರೇಟ್ ಆಗಿ ಆಡ್ತಿದೆ, ಇದು ಸಪ್ರೇಟ್ ಆಗಿ ಆಡ್ತಿದೆ.
ಹ್ಞೂ
ಇದರಲ್ಲಿ ಒಂದನೇ ಗೇಮ್ ಅಂದ್ರೆ ಒಂದನೇ ಟೀಮ್ ಇದ್ದವರು ಎಷ್ಟೇ ಪಾಯಿಂಟ್ ತಗೊಳ್ಳಿ, 1 ತಗೊಳ್ಳಿ, 2 ತಗೊಳ್ಳಿ, ಅರ್ಧ ತಗೊಳ್ಳಿ, 3 ತಗೊಳ್ಳಿ, ಆಯ್ತು.
ವಿನ್
ಸೆಕೆಂಡ್ ಟೀಮ್ ಏನಿರುತ್ತೆ, ಫಸ್ಟ್ ಟೀಮ್ ಈಗ 3 ತಗೊಳುತ್ತೆ ಅನ್ಕೊಳ್ಳಿ, ಫಸ್ಟ್ ಟೀಮ್ 3 ಪಾಯಿಂಟ್ ತಗೊಂತು, ಸೆಕೆಂಡ್ ಟೀಮು 2 ಪಾಯಿಂಟ್ ತಗೊಂತ ಆಯ್ತು, ಸೆಕೆಂಡ್ ಟೀಮ್ ಸೋತಂಗೆ ಅದು. ಯಾಕಂದ್ರೆ ಫಸ್ಟ್ ಟೀಮ್ 3 ಪಾಯಿಂಟ್ ತಗೊಂಡಿರುತ್ತೆ, ಸೆಕೆಂಡ್ ಟೀಮ್ ಸೀದಾ ಮನೆಗೆ ಹೋಗುತ್ತೆ ಅದು.
ಅಂದರೆ ನಿಮ್ಮ ಪ್ರಕಾರ ಇದರಲ್ಲಿ ಎಷ್ಟೇ ಅಂಕಗಳು ತಗೊಂಡು ಗೆದಿಲಿ, ಈ ಟೀಮ್ನಲ್ಲಿ ಎಷ್ಟೇ ಅಂಕಗಳನ್ನು ತಗೊಂಡು ಗೆದಿಲಿ, ಆದ್ರೆ ಗೆದ್ದುವಂಥ ಒಂದು ಟೀಮ್ಗಳು ಮಾತ್ರ ಮುಂದಕ್ಕೆ ಬರುತ್ತೆ.
ಹಾಂ, ಆಡ್ತೇವೆ, ನೆಕ್ಸ್ಟ್ ಆಡ್ತೇವೆ.
ಹಾಂ,
ಗೆದ್ದಂಥ ಟೀಮ್ಗಳಷ್ಟೇ ನೆಕ್ಸ್ಟ್ ಆಡ್ತೇವೆ, ಸೋತಂಥ ಟೀಮ್ ಹೊರಗಡೆ ಬರುತ್ತೆ ಅಷ್ಟೇ.
ಸೋತಂಥವು ಸೀದಾ ಸೀದಾ ಹೊರಗಡೆ ಹೋಗ್ಬಿಡುತ್ತೆ.
ಹಾಂ,
ಸೋತಂಥ ಟೀಮ್ಗಳು ತಂಡದಿಂದ ಡಿಸ್ಕ್ವಾಲಿಫೈ ಆಗಿ ಹೊರಗಡೆ ಹೋಗುತ್ತೆ. ಇನ್ನೊಂದು ಟೀಮಿನ ಜೊತೆಗೆ ಅದರಲ್ಲಿ ಯಾರೇ ಒಬ್ಬರು ಬಂದು ಆಡುವಂಗಿಲ್ಲ.
ಇಲ್ಲ,
ಇದು ನೆನಪಿನಲ್ಲಿ ಇಟ್ಕೊಳ್ತಕ್ಕದ್ದು. ನೆಕ್ಸ್ಟ್ ಸಾಹೇಬ್ರೆ.
ಈ ತರ ಈಗ ಇವೆರಡು ಫಸ್ಟ್ ಟೀಮು ಸೆಕೆಂಡ್ ಟೀಮ್ ಆಯ್ತು. ಈಗ ಥರ್ಡ್ ಫೋರ್ತ್ ಟೀಮ್ ಇರುತ್ತಲ್ಲ, ಅದರಲ್ಲೂ ಹಂಗೆ ಸೇಮ್.
ಹ್ಞೂ
ಇದು ಥರ್ಡ್ ಟೀಮು ಅರ್ಧ ಪಾಯಿಂಟ್ ತಗೊಳ್ಳಿ, ಫೋರ್ತ್ ಟೀಮು 0 ತಗೊಂತಂದ್ರೆ ಅರ್ಧ ಪಾಯಿಂಟ್ ತಗೊಂಡ್ ಟೀಮೇ ಗೆದ್ದಂಗೆ ಅದು.
ಹ್ಞೂ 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 ಹ್ಞೂ
ಈಗ 1 2ರಲ್ಲಿ ಯಾರು ಗೆದ್ದಿರುತ್ತಾರೆ ಅವರು ಈ ಥರ್ಡ್ ಟೀಮ್ ಜೊತೆ ಆಟ ಆಡ್ತಾರೆ.
ಹ್ಞೂ
ಇದ್ರಲ್ಲಿ ಯಾರು ಸೋಲ್ತಾರೆ ಈ ಕಡೆ ಹಿಂಗೆ ಲೈನ್ ತರ ಇರುತ್ತೆ ಅದು.
ಹಾಂ
1 2 1 ಟೀಮ್, 3 4, 3 4 1 ಟೀಮ್, 5 6 1 ಟೀಮ್, 7 8 1 ಟೀಮ್, 9 10 1 ಟೀಮ್.
ಹಾಂ ಅಂದರೆ ಇಲ್ಲಿ ಪಂದ್ಯಗಳು ಡಿವೈಡ್ ಇರೋದ್ರಿಂದ ಎಷ್ಟು ಅಂಕಗಳು ತಗೊಂಡರೆ ಅದ್ರ ಮೇಲೆ ಡಿಪೆಂಡ್ ಆಗಲ್ಲ. ಅದು ಗೆದ್ದಿತ ಇದು ಗೆದ್ದಿತ, ಇದು ಅರ್ಧನೇ ಆಗಿರ್ಬೋದು, ಅದು 10 ಅಂಕಗಳಿಂದ ಬಂದಿರ್ಬೋದು, ಆದ್ರೆ ಮಾತ್ರ ಗೆದ್ದ ಟೀಮ್ಗಳು ಮಾತ್ರ ಆಡ್ಬೇಕು.
ಹಾಂ, ಗೆದ್ದ ಟೀಮ್ ಮಾತ್ರ ಮುಂದ್ಗಡೆ ಹೋಗುತ್ತೆ, ನೆಕ್ಸ್ಟ್ ಆಡ್ತೇವೆ.
ಇದು ಕೊನೆಯಲ್ಲಿ ಬಂದು ನಾವು ಹೇಳ್ಕೊಳ್ಳಿಕ್ಕಿರುತ್ತೆ. ಅಂದ್ರೆ ಈ ಟೋಟಲ್ ಪಂದ್ಯದಲ್ಲಿ ಎಷ್ಟು ಟೀಮ್ಗಳಿಂದ ಈ ಪಂದ್ಯ ಕೊನೆ ಪಂದ್ಯ ಗೆದ್ದುಕೊಂಡಿತು ಅಷ್ಟು ಮಾತ್ರ ಹೇಳ್ಕೊಳ್ಳಿಕ್ಕಿದೆ.
ಹಾಂ,
ಆದರೆ ನೀ 2 ಅಂಕದಿಂದ ಗೆದ್ಕೊಂಡು ಬರ್ತೀಯೋ 1 ಅಂಕದಿಂದ ಗೆದ್ಕೊಂಡು ಬರ್ತೀಯೋ ಅದು ನಿಮಗೆ ಬಿಟ್ಟಿದ್ದು.
ಅಷ್ಟೇ.
Okay, done sir. Next.
ಸೋತ ಟೀಮಿನ ಆಟಗಾರನು ಬೇರೆ ಟೀಮ್ನೊಂದಿಗೆ ಆಡುವಂತಿಲ್ಲ. ಈಗ ಸೋತು ಆಯ್ತು ಹೊರಗಡೆ ಹೋಗುತ್ತಲ್ಲ, ಆ ಟೀಮಿನ ಪ್ಲೇಯರ್ಸ್ ಯಾರೇ ಇರ್ತಾರಲ್ಲ ಅವ್ರು ನೆಕ್ಸ್ಟ್ ಟೀಮ್ ನೆಕ್ಸ್ಟ್ ಬೇರೆಯವ್ರು ಆಡದೇ ಇರೋ ಇನ್ನೂ ಕ್ಯೂವಲ್ಲಿ ಇರುತ್ತೆ, ಇನ್ನೂ ಆಡ್ತಿರ್ತಾರಲ್ಲ ಆ ಟೀಮ್ ಜೊತೆ ಹೋಗಿ ಆಡ್ತೀನಿ ಅಂತಂದ್ರೆ ಆಗಲ್ಲ. ಯಾಕಂದ್ರೆ ಒಂದ್ಸರಿ ಸೋತ್ರೆ ಅಂದ್ರೆ ಫುಲ್ ಟೂರ್ನಮೆಂಟ್ನಿಂದ ಹೊರಗಡೆ ಬಂದಂಗೆ ಅದು. ನೆಕ್ಸ್ಟ್ ಮತ್ತೆ ಆ ಟೀಮ್ ಬೇರೆ ಟೀಮ್ ಜೊತೆ ಆಡೋಂಗಿಲ್ಲ.
Right, next.
ಪಂದ್ಯದ ವೇಳೆ ಮದ್ಯಪಾನ ಸೇವಿಸಿದ ವ್ಯಕ್ತಿಯನ್ನು ಪಂದ್ಯದಿಂದ ಹೊರ ಹಾಕ್ಲಾಗ್ತದೆ. ಮದ್ಯಪಾನ ಅಂದ್ರೆ ಆಲ್ಕೋಹಾಲ್ ಕುಡಿಯೋದು, ಡ್ರಿಂಕ್ ಮಾಡಿ ಯಾರು ಬರ್ತಾರೆ
ಕುಡಿಯೋದು, ಸೆರಿ ಸಿಂಧಿ ಆ ರೀತಿ ಯಾವುದೇ ಆಹಾರಗಳನ್ನು ಸೆರಿ ಸಿಂಧಿ ಈ ಥರ ಮದ್ಯಪಾನಗಳು ಸೇವಿಸಿ ಕುಡಿದು, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳುವುದಂತಂದರೆ ಕುಡಿದು ಬರಬಾರ್ದು.
ಕುಡಿದು ಬರೋರಿಗೆ
ಕುಡಿದು ಬಂದವರಿಗೆ ಸೀದಾ ಸೀದಾ ಪಂದ್ಯದಿಂದ ಆ ಒಬ್ಬ ವ್ಯಕ್ತಿಯನ್ನು ಹೊರಗೆ ಹಾಕಲಾಗುತ್ತೆ. ಟೀಮ್ನೇ ಅಲ್ಲ, ಟೋಟಲ್ ಟೀಮ್ನಲ್ಲ, ಯಾರು ಕುಡಿದಿರ್ತಾರೆ ಅದರಲ್ಲಿ ಆ ಪ್ಲೇಯರ್ನ ಹೊರಗಡೆ ಹೋಗಿಬಿಡುತ್ತೆ ಸೀದಾ ಸೀದಾ.
ಆ ಪ್ಲೇಯರ್ನ ಹೊರಗಡೆ ಹಾಕ್ತೀವಿ. ಫುಲ್ ಆ ಟೂರ್ನಮೆಂಟೇ ಆಡಂಗಿಲ್ಲ ಅವರು ಕುಡ್ದು ಬಂದ್ರೆ.
ಆ ಟೂರ್ನಮೆಂಟ್ನಲ್ಲಿ ಆಡೋಂಗಿಲ್ಲ. ಇಲ್ಲ ನೆಕ್ಸ್ಟ್ ಟೈಮ್ ಆಡೋಗಿತ್ತಂದ್ರೆ ಆವತ್ತು ಕುಡಿದು ಬರಬಾರ್ದು.
ಹಾಂ,
ಆ ಪಂದ್ಯ ಆವತ್ತಿನ ದಿವಸ ಪಂದ್ಯ ಆಡೋದಿಲ್ಲ. ನೆಕ್ಸ್ಟ್ ಟೈಮ್ ಕುಡಿಯಲ್ಲಪ್ಪ ನಾನು ಆಡ್ತೀನಿ ಅಂದರೆ ಆವತ್ತಿನ ನೆಕ್ಸ್ಟ್ ಟೈಮ್ ಆಡ್ಬೋದು. ಕುಡಿದು ಬಂದರೆ ಆವತ್ತಿನ ದಿವಸ ಆಡುವಂಗಿಲ್ಲ.
ಆಡುವಂಗಿಲ್ಲ.
ಇದು ನಿಯಮ.
ಈಗ ನಾಲ್ಕು ಜನದಲ್ಲಿ ಒಬ್ಬ ಕುಡ್ದು ಬಂದಂದ್ರೆ ಸೀದಾ ಹೊರಗೆ ಹಾಕ್ತಿವಿ. ಇನ್ನೊಬ್ಬ ಫಸ್ಟ್ ಒಬ್ಬ ಪ್ಲೇಯರ್ ಕೂಡ್ಸಿದ್ರೆ ಅವನ್ನ ಒಂದ್ ಮೂರು ಜನ ಆಡ್ಬೋದು.
ಆಡ್ಬೇಕು. ಅದ್ರಲ್ಲಿ ಇಬ್ಬರು ಕುಡಿದ್ರೆ ಅಂದ್ರೆ ಇಬ್ರು ಆಡ್ಬೇಕು ಪಂದ್ಯದಲ್ಲಿ.
ಅಷ್ಟೇ, ಆಡ್ಬೇಕು.
ಹೊಸಬರನ್ನ ತಗೋಲ್ಲ, ಇವನು ಕುಡ್ದು ಬಂದ ಸಾರ ಇನ್ನೊಬ್ಬನ್ ತಗೋಲ್ಲ, ಅದನ್ನ ನೀವು ಕಾಪಾಡ್ಬೇಕು ನೋಡಿ. ಇದು ನೋಡ್ಕೊಳ್ಳೋದು ನಿಮ್ಮ ತಂಡಕ್ಕೆ ನಿಮಗೆ
ಕುಡ್ದು ಬರ್ಲಾರ್ದಂಗೆ ನೋಡ್ಕೋಬೇಕಷ್ಟೇ.
ಅಲ್ರಿ ಸರ, ಮತ್ತು ಒನ್ ಟೀಮಲ್ಲಿ ಎಷ್ಟು ಜನ ಇರ್ಬೇಕು ಮೆಂಬರ್ಸ್?
ಬಿಟ್ಟಿದೆ.
ನಾಲ್ಕು ಜನ.
ಅದನ್ನೇ ಹೇಳ್ತಾರೆ, ಮುಂದೆ ಹೇಳ್ತಾರೆ.
ನಾಲ್ಕು ಜನ ಇರ್ತಾರೆ.
ಈಗ ಅದನ್ನೇ ವಿವರಿಸಿ ಸರ್. ಈಗ ಈಗ ತಂಡಗಳನ್ನು ಹೇಳಿದ್ರಿ, ಆ ತಂಡದಲ್ಲಿ ಎಷ್ಟೆಷ್ಟು ಜನಗಳಿಗೆ ಒಂದೊಂದು ತಂಡ ಅಂತ ಹೇಳ್ತಾರೆ?
ಒನ್ ಟೀಮಲ್ಲಿ ನಾಲ್ಕು ಜನ ಇರ್ತಾರೆ. ನಾಲ್ಕು ಜನ ಅಂತಂದ್ರೆ ಮೂರು ಜನ ಮೇನ್ ಪ್ಲೇಯರ್ಸ್ ಆಡೋರು, ಇನ್ನೊಬ್ಬರನ್ನ ಎಕ್ಸ್ಟ್ರಾ ಪ್ಲೇಯರ್ ತರ ಇಟ್ಕೊಂಡಿರ್ತಾರೆ.
ಆಡೋರು. ಹಾಂ
ಈಗ ಅದೇ ಈಗ ಹೇಳಿದ್ರಲ್ಲ, ಕುಡ್ದು ಬಂದಿರ್ತಾರೆ ಅಥವಾ ಏನಾದರೂ ಆಯ್ತು, ಪ್ರಾಬ್ಲಮ್ಸ್ ಆಯ್ತು, ಆಡಕ್ಕಾಗಲ್ಲ, ಅಥವಾ ನೆಕ್ಸ್ಟ್ ಟೀಮ್ ಎದುರಿನ ಟೀಮ್ ಜೊತೆ ಎದುರಿನ ಟೀಮ್ನಲ್ಲಿ ಸ್ಟ್ರಾಂಗ್ ಪ್ಲೇಯರ್ಸ್ ಇರ್ತಾರೆ, ಇನ್ ಆಪೋಸಿಟ್ ಟೀಮ್ನಲ್ಲಿ ಸ್ಟ್ರಾಂಗ್ ಪ್ಲೇಯರ್ಸ್ ಇರ್ತಾರೆ ಮೂರು ಜನ.
ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮ ಟೀಮಲ್ಲಿ ಮೂರು ಜನ ಇದ್ದೀವಿ, ಬಟ್ ಇಬ್ರು ಚೆನ್ನಾಗಿ ಆಡ್ತೀವಿ, ಇನ್ನೊಬ್ನು ಆಡೋನು ಹೊರಗಡೆ ಕುಂತಿದ್ದಾನೆ, ಆಡಕ್ ಆಗದೆ ಇರೋವನು ಟೀಮಲ್ಲಿ ಇದ್ದಾನೆ. ಅಂತ ಟೈಮಲ್ಲಿ ಇವನ್ನ ಆಡಕ್ ಆಗಲ್ಲ ಅಂತಲ್ಲ, ಆಡಕ್ ಆಗಲ್ಲಲ್ಲ, ಅವನ್ನ ಹೊರಗಡೆ ಕೂಡ್ಸಿ ಹೊರಗಡೆ ಕುಂತವನ್ನ ಒಳಗಡೆ ಎಂಟ್ರಿ ಇರುತ್ತೆ.
ಇದೆ ನೆಕ್ಸ್ಟು.
ಪಂದ್ಯದ ವೇಳೆಯಲ್ಲಿ ಆಟಗಾರನಿಗೆ ಆಟ ಆಡುವಲ್ಲಿ ಏನೇ ಆದರೂ.